Hi, hello, welcome to Swetha Gururaj Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಟ್ರಾವೆಲಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಾವಿವತ್ತು ತಿರುಪತಿಗೆ ಹೋಗ್ತಾ ಇದ್ದೀವಿ. ಇದು ಬಂದು ನಮ್ಮದು 8ನೇ ತಿಂಗಳು ಅಂತಲೇ ಹೇಳ್ಬೋದು. ನಂದು 2 ತಿಂಗಳು ಸ್ಕಿಪ್ ಆಗಿತ್ತು, ನಮ್ಮ ಅಣ್ಣ ಅವ್ರದ್ದು ಇದು 9ನೇ ತಿಂಗಳಾಗುತ್ತೆ ಫ್ರೆಂಡ್ಸ್. ನೋಡಿ ನಮ್ಮ ಟ್ರಾವೆಲ್ ಹೇಗಿದೆ ಅಂತ ಅಂದ್ಬಿಟ್ಟು ತಿರುಪತಿಯಲ್ಲಿ ನೋಡಿ ಬೆಟ್ಟ ಈ ಥರ ಯಾವ ಥರ ಕಾಣಿಸ್ತಿದೆ, ಕ್ಲೌಡ್ಸ್ ಎಲ್ಲ ಬೆಟ್ಟನ ಕವರ್ ಮಾಡ್ಕೊಂಡಿದೆ. ಕ್ಲೈಮೇಟ್ ಅಂತೂ ಸೂಪರಾಗಿತ್ತು ಫ್ರೆಂಡ್ಸ್. ಮಳೆ ಬೇರೆ ತಿರುಪತಿಯಲ್ಲಿ ಫುಲ್ಲು ರೆಡ್ ಅಲರ್ಟ್ ಘೋಷಣೆ ಮಾಡಿದರು ತಿರುಪತಿಯಲ್ಲಿ, ತುಂಬ ಅಷ್ಟು ಮಳೆ ಅಂತಲೇ ಹೇಳ್ಬೋದು. ವೆದರ್ ಅದಕ್ಕೆ ಚಿಲ್ಲಾಗಿ ಕೂಲಾಗಿದೆ ಅಂತ ಹೇಳ್ಬೋದು. ಬನ್ನಿ ನಮ್ಮ ತಿರುಪತಿ ಯಾತ್ರೆ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಬಂದು ಇಲ್ಲಿ ಶ್ರೀವಾರಿ ಮೆಟ್ಲಿಂದ ನಾವು ಸ್ಟೆಪ್ಸ್ನ ಹತ್ಕೊಂಡು ಹೋಗ್ತೀವಿ. ಬಟ್ ನಮ್ಮ ಎರಡನೇ ಅಕ್ಕವರು ಹತ್ತೋದಿಲ್ಲ. ಆಮೇಲೆ ನಾವಿವತ್ತು ಈ ಸಲ ಏನು ಮಾಡಿದ್ರೆ ಅಂದರೆ, ನಮ್ಮ ಕ್ವಾಲಿಸ್ನ ತಗೊಂಡು ಶ್ರೀವಾರಿ ಮೆಟ್ಲ ಹತ್ರ ಹೋದ್ರಿ. ಅಲ್ಲಿ ಏನಂತಂದರೆ ಅಪ್ಪ ಒಂದು ಸ್ಪೆಸಿಲಿಟಿ ಇದೆ ಅಂತಂದರೆ, ಯಾರಾದರೂ ಡ್ರೈವರ್ಸು ನಮ್ಮದು ಕಾರ್ನ ತೊಗೊಂಬಂದು ನಾವು ಎಲ್ಲಿ ಹೇಳ್ತಿರೋ ಮೇಲೆ ಅಲ್ಲಿ ನಮಗೆ ತಂದು ಕೊಡ್ತಾರೆ. ಅದೊಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ಬರೋವಾಗ ನಮಗೆ ರಿಸ್ಕ್ ಇರೋದಿಲ್ಲ, ಆರಾಮಾಗಿ ಬಂದ್ಬಿಡ್ಬೋದು, ನಮ್ಮ ಕಾರ್ ಇರುತ್ತಲ್ವ ಆ ಥರ. ನಮ್ಮ ಅಕ್ಕನೂ ಇದ್ರಲ್ಲ, ಅವ್ರನ್ನೂ ಕೂಡ ಕರ್ಕೊಂಡು ಮೇಲೆ ಹೋದರು. ನಾವು ಕರ್ನಾಟಕ ಭವನದಲ್ಲಿ ರೂಮ್ನ ಮಾಡಿದ್ವಿ ಈ ಸಲ. ಯಾಕಂದರೆ ನಮ್ಮದು ಈ ಸಲ 2 ಡೇಸ್ ದರ್ಶನ ಇತ್ತು. ಯಾಕಂದರೆ ಸಂಡೇ ಬಂದು ನಮ್ಮ ಅಣ್ಣದು ನಮ್ಮ ಅತ್ತಿಗೆದು ದರ್ಶನ ಇತ್ತು, ಮಂಡೇ ಬಂದು ನಮ್ಮದು ದರ್ಶನ ಇತ್ತು. ಅದಕ್ಕೋಸ್ಕರ ರೂಮ್ನ ಕೂಡ ಮಾಡಿದ್ವಿ. ಈಗ ನಾವು ಶ್ರೀವಾರಿ ಮೆಟ್ಲು ಕೆಳಗಡೆ ಫಸ್ಟು ಪೂಜೆನ ಮಾಡಿಕೊಂಡು ದೀಪ ಎಲ್ಲ ತಂದಿರ್ತೀವಿ ನಾವು ಮನೆಯಿಂದನೇ ಆಲ್ರೆಡಿ. ದೀಪ ಎಲ್ಲ ಹಚ್ಚಿ ದೇವ್ರಿಗೆ ಬೆಳಗಿ ಯಾವುದೇ ಕಷ್ಟ ಆಗದಿರ ಈಸಿಯಾಗಿ ಸ್ಟೆಪ್ಸ್ ಹತ್ಬೇಕಪ್ಪ ಅಂತ ಬೇಡ್ಕೊಂಡು ದೇವ್ರನ್ನ ನಮ್ಮದು ಸ್ಟೆಪ್ಸ್ ಹತ್ತೋದನ್ನು ನಾವು ಸ್ಟಾರ್ಟ್ ಮಾಡೋದು. ಈ ಸಲ ಅಂತೂ ಮಳೆ ಬರ್ತಾ ಇದ್ದಿದ್ದರಿಂದ ತುಂಬಾ ಚೆನ್ನಾಗಿತ್ತು. ಒಂದು ಕಾಲು ಸ್ಟೆಪ್ಸ್ ಹತ್ತೋ ತನಕ ತುಂಬ ಬಿಸಿಲಿತ್ತು. ಓ ತುಂಬ ಬಿಸಿಲಿರುತ್ತೆ ಅಂತ ಅಂದ್ಕೊಂಡ್ವಿ ನಾವಂತೂ. ಆಮೇಲೆ ಹೋಗ್ತಾ ಹೋಗ್ತಾ ಫುಲ್ಲು ಮೋಡ ಕವ್ಕೊಂಬಿಡ್ತು, ತುಂಬಾ ಮಳೆ ಅಂತಲೇ ಹೇಳ್ಬೋದು. ಬಟ್ ನಾವು ಸ್ಟೆಪ್ಸ್ ಹತ್ತೋ ತನಕ ಮಳೆ ಬಂದಿಲ್ಲ. ಆಮೇಲೆ ನಾವು ರೂಮ್ಗೆ ಹೋಗಿ ಕುತ್ಕೊಂಡ್ರೋ ಇಲ್ಲೋ ಅನ್ನೋಂಗೆ ಮಳೆ ಫುಲ್ಲು ಜೋರಾಗಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಈಗ ನಾವು ನಮ್ಮ ಯಾತ್ರೆನ ಸ್ಟಾರ್ಟ್ ಮಾಡಿದ್ದೀವಿ. ಸ್ಟಾರ್ಟಿಂಗಲ್ಲಿ ಹೋದ್ರಲ್ಲ, ನನಗಂತೂ ಅವಾಗ ತುಂಬಾ ಕಷ್ಟ ಆಯಿತು. ಈಗ ಸ್ವಲ್ಪ ಹೋಗಿ ಹೋಗಿ ಅಭ್ಯಾಸ ಆಗಿದೆ ಅಂತಲೇ ಹೇಳ್ಬೋದು. ನಾವು ಬಂದು 9:30ಗೆ ಏನೋ ಸ್ಟಾರ್ಟ್ ಮಾಡಿದ್ವಿ ಸ್ಟೆಪ್ಸ್ ಹತ್ತೋದು. 10:30ಗೆಲ್ಲ ಮೇಲೆ ಇದ್ವಿ. 1 ಅವರಲ್ಲಿ ನಾವು ಸ್ಟೆಪ್ಸ್ನ ಹತ್ತಾ ಇದ್ದೀವಿ. ಫಸ್ಟಾಗಿದೆ ಒಂದು 2.5 ಅವರ್ 3 ಅವರ್ ತಗೊತಾ ಇದ್ವಿ. ಇವಾಗ 1 ಅವರ್ 1.25 ಅವರ್ಗೆಲ್ಲ ನಾವು ಸ್ಟೆಪ್ಸ್ನ ಹತ್ತೀವಿ ಅಂತಲೇ ಹೇಳ್ಬೋದು. ನಾವು ಹತ್ಕೊಂಡು ರೂಮ್ಗೆ ಹೋದ್ರಿ. ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಹಂಗೆ ದರ್ಶನಕ್ಕೆ ಹೋದರು. ನೋಡ್ತಾ ಇರ್ಬೋದು ನೀವು ಹೆಂಗೆ ನೀರು ಹರಿತಾ ಇದೆ ಅಂತ ಅಂದ್ಬಿಟ್ಟು. ಅಷ್ಟು ಮಳೆ ಫ್ರೆಂಡ್ಸ್ ತಿರುಪತಿಯಲ್ಲಂತೂ. ಎಲ್ಲ ಕಡೆ ಫಾಲ್ಸ್ ಕೂಡ ಬರ್ತಿತ್ತು. ಅದೆಲ್ಲ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇರ್ಬೋದು. ನಮ್ಮ ಅಣ್ಣನೂ ನೋಡಿ ಬೆಟ್ಟ ಹತ್ಕೊಂಡ್ಬರ್ತಿದ್ದಾರೆ. ಈ ಕ್ರೆಡಿಟ್ ಎಲ್ಲ ನಾನಂತೂ ನಮ್ಮ ಅಣ್ಣಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಅಣ್ಣ ಕರ್ಕೊಂಡು ಹೋಗಿಲ್ಲ ಅಂದರೆ ನಿಜವಾಗ್ಲೂ ನಾವು ತಿಂಗಳು ತಿಂಗಳು ತಿರುಪತಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. 11 ತಿಂಗಳು ಹರಕೆ ಇಟ್ಕೊಂಡು ಎಲ್ಲರೂ ಸ್ಟೆಪ್ಸ್ ಹತ್ಕೊಂಡು ಹೋಗೋಣ ಅಂತ ಫಸ್ಟ್ ಡಿಸೈಡ್ ಮಾಡಿದೆ ನಮ್ಮ ಅಣ್ಣ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮೂಲಕ ನಮ್ಮ ಅಣ್ಣನಿಗೆ thanks ಹೇಳ್ತೀನಿ.
ಈ ಕ್ರೆಡಿಟ್ ಎಲ್ಲ ನಮ್ಮ ಅಣ್ಣಗೆ ಹೋಗಬೇಕು. ಅವರಿಂದನೇ ನಾವು ತಿಂಗಳು ತಿಂಗಳು ತಿರುಪತಿಗೆ ಹೋಗೋಕ್ಕೆ ಸಾಧ್ಯ ಆಯಿತು. ತಿರುಪತಿಗೆ ಹೋಗೋದು ಅಂದರೆ ಏನೋ ಒಂಥರ ಹರಸಾಹಸನೇ ಆಗ್ತಿತ್ತು. ಬಟ್ ಇವಾಗ ಒನ್ ಡೇಲಿ ನಾವು ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ತಿಂಗಳು ತಿಂಗಳು ಕೂಡ ಹೋಗ್ತಾ ಇದ್ದೀವಿ. Thank you so much ಅಣ್ಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅಳಿಲುಗಳು ಅಷ್ಟೇ, ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಅಳಿಲುಗಳು. ಮತ್ತು ತಿರುಪತಿಯಲ್ಲಿ ಏನಪ್ಪ ಅಂತಂದರೆ ನೀರಿಗಂತೂ ಏನು ಕೊರತೆನೇ ಇಲ್ಲ ಫ್ರೆಂಡ್ಸ್. ಒಂದು 100-100 ಸ್ಟೆಪ್ಸ್ ಆದಮೇಲೆ ಕೂಡ ಕುಡಿಯುವ ನೀರಿನ ಘಟಕಗಳನ್ನ ಇಟ್ಟಿರ್ತಾರೆ. ನೀವು ಬಾಟ್ಲ್ ಕ್ಯಾರಿ ಮಾಡಿಲ್ಲ ಅಂದ್ರೂ ಅಲ್ಲೇ ನೀರಿನ ಫೆಸಿಲಿಟೀಸ್ ಆಗಿರ್ಬೋದು, ಟಾಯ್ಲೆಟ್ಸು ಅಷ್ಟೇ ಫ್ರೆಂಡ್ಸ್. ಒಂದು 300-400 ಸ್ಟೆಪ್ಸ್ಗೆಲ್ಲನೂ ಟಾಯ್ಲೆಟ್ ಕೂಡ ಇರುತ್ತೆ. ಟಾಯ್ಲೆಟ್ಗೆ ಮತ್ತು ನೀರಿಗೆ ಮಾತ್ರ ತಿರುಪತಿಯಲ್ಲಿ ಕೊರತೆ ಇಲ್ಲ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಫೋರ್ಸಾಗಿ ಹರಿತಾ ಇದೆ ಅಂದರೆ ಮಳೆ ಯಾವ ಥರ ಇರ್ಬೋದು ತಿರುಪತಿಯಲ್ಲಿ ಅಂತ ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿತ್ತು ಫ್ರೆಂಡ್ಸ್ ಈ ಸಲ ಅಂತೂ ತಿರುಪತಿ ಯಾತ್ರೆ ಅಂತೂ ನನಗೆ ತುಂಬಾ ಖುಷಿ ಕೊಡ್ತು. ಮತ್ತು ಮನೆಗೆ ಬಂದರೂ ಕೂಡ ಅದನ್ನು ಮರೆಯೋಕ್ಕಾಗದೇ ಇರೋಂಥ ಅನುಭವ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ನಮ್ಮದು ತಿರುಪತಿ ಯಾತ್ರೆ ಈ ಸಲ. ಕಷ್ಟನೋ ಸುಖನೋ ಸ್ಟೆಪ್ಸ್ ಹತ್ತೋ ತನಕ ಒಂಥರ ಫ್ರೆಂಡ್ಸ್, ಅದು ಹೇಳೋದಕ್ಕಾಗೋದಿಲ್ಲ ಫೀಲಿಂಗ್ಸು. ಫುಲ್ಲು ದೇವ್ರ ಮೇಲೆ ಭಕ್ತಿಯಿಂದ ನಾವಂತೂ ಸ್ಟೆಪ್ಸ್ನ ಹತ್ತಾ ಇರ್ತೀವಿ, ಯಾರೂ ಮಾತಾಡೋದಿಲ್ಲ ಜಾಸ್ತಿ. ಗೋವಿಂದ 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 ಅಂತ ಹೇಳ್ತಾ ಇದ್ದರೆ ಮನಸ್ಸಲ್ಲಿ ಎಷ್ಟು ನೋವಿದ್ರೂ ಮತ್ತು ಬಾಡಿಯಲ್ಲಿ ಎಷ್ಟೇ ಪೇನ್ ಇದ್ದರೂ ಕೂಡ ಅದೆಲ್ಲ ನಮಗೆ ನೆನಪೇ ಬರೋದಿಲ್ಲ ಫ್ರೆಂಡ್ಸ್. ಅಷ್ಟು ಶ್ರೀನಿವಾಸ ಸಾಷ್ಟಾಂಗವಾಗಿ ಅಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಭಕ್ತರಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ದೇವರು ಬೇಡ್ಕೊಂಡಿದ್ದನ್ನು ಕೊಟ್ಟಿಲ್ಲ ಅಂದರೆ ಜನನೂ ಅಷ್ಟೇ ಫ್ರೆಂಡ್ಸ್, ಏನಕ್ಕೆ ಹೋಗ್ತಾರೆ ಅಷ್ಟು ಜನ ಅಂತ ಹೇಳ್ಬೋದು. ನೀವು ಅಷ್ಟೇ ಫ್ರೆಂಡ್ಸ್, ಹರಕೆ ಇಟ್ಕೊಂಡು ಸ್ಟೆಪ್ಸ್ ಹತ್ಕೊಂಡು ಬಂದು ದರ್ಶನ ಮಾಡ್ತೀವಿ ಅಂತ ಹರಕೆ ಇಟ್ಕೊಂಡ್ರೆ ಅದು 100% ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿಗೆ ಬಂದಮೇಲೆ ನನಗೆ ಮನಸ್ಸು ನಿಜ ಒಂಥರ ಖುಷಿಯಾಗುತ್ತೆ. ಇದಾದಮೇಲೆ 380 ಸ್ಟೆಪ್ಸ್ ಇರುತ್ತೆ ಅಷ್ಟೇ ಫ್ರೆಂಡ್ಸ್. ನೋಡಿ ಫಸ್ಟ್ ನಮ್ಮ ಮನೆಯವರು ಹತ್ಬಿಟ್ಟಿದ್ದಾರೆ. ನಾನು ಫೋನ್ ಕೂಡ ಇಟ್ಕೊಳ್ಳಲ್ಲ ಫ್ರೆಂಡ್ಸ್, ನಮ್ಮ ಮನೆಯವ್ರ ಕೈಲಿ ಕೊಟ್ಬಿಟ್ಟಿರ್ತೀನಿ. ಫುಲ್ಲು ಆರಾಮಾಗಿ ಹತ್ತಾ ಇರ್ತೀನಿ ನಾನಂತೂ. ಅವರು ಈ ಸಲ ಫಸ್ಟ್ ಹತ್ತಿದ್ರು, ಆಮೇಲೆ ನಾನು ಹತ್ತದೆ, ಆಮೇಲೆ ನಮ್ಮ ಅಣ್ಣ ಅತ್ತಿಗೆ, ಆಮೇಲೆ ಲಾಸ್ಟಲ್ಲಿ ನಮ್ಮ ದೊಡ್ಡಕ್ಕ ಬಂದರು. ನೋಡಿ ಇಲ್ಲಿಗೆ ಬಂದರೆ ಒಂದು ಮನಸ್ಸಿಗೆ ನಿರಾಳ ಅನಿಸುತ್ತಲ್ಲ, ನನಗೆ ಕಣ್ಣು ತುಂಬಿ ಬಂತು ಫ್ರೆಂಡ್ಸ್. ಹತ್ಬಿಟ್ಟೆ ದೇವರೇ, thank you ದೇವರೇ ಅಂತ ನಾನು ಹತ್ತೋಗೆ ಸಂಕಲ್ಪ ಮಾಡ್ಕೊಂಡಿರ್ತೀನಿ. ಯಾವುದೇ ಥರದ ಕಷ್ಟ ಆಗ್ದಿರ ಹತ್ಬೇಕಪ್ಪ ಭಗವಂತ ಅಂತ ಅಂದ್ಬಿಟ್ಟು ಒಂದೆರಡು ಮೂರು ವೀಡಿಯೋದಲ್ಲಿ ತೋರಿಸಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕಾಯಿನ್ಸ್ನ ನಿಲ್ಲಿಸ್ತಾರೆ, ನಾವೇನಾದರೂ ಹರಕೆ ಇಟ್ಕೊಂಡು ಕಾಯಿನ್ನ ಅಲ್ಲಿ ನಿಲ್ಲಿಸ್ಬೇಕು, ಅದು ನಿಂತ್ಕೊಂಡ್ರೆ ನಮ್ಮ ಹರಕೆ ಈಡೇರುತ್ತೆ ಅಂತಲೂ ಹೇಳ್ತಾರೆ. ಈ ಸಲ ನಾವೇನು ಅಲ್ಲಿ ಕಾಯಿನ್ ನಿಲ್ಸೋದಕ್ಕೆ ಹೋಗಿಲ್ಲ, ಒಂದು 2-3 ತಿಂಗಳು ನಿಲ್ಲಿಸಿದ್ವಿ. ಆಮೇಲೆ ಈಗ ಬಂದು ನಮ್ಮ ಅಣ್ಣವರು ದರ್ಶನಕ್ಕೆ ಹೋದರು, ನೀವು ರೂಮ್ಗೆ ಹೋಗಿರಿ ಅಂತ ಹೇಳ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ನಾವು ರೂಮ್ಗೆ ಬರ್ತಾಯಿದ್ದೀವಿ. ನೋಡಿ ನಾವು ಕರ್ನಾಟಕ ಭವನದಲ್ಲಿ ಹಂಪಿ ಅಂತ ನಮ್ಮ ಬ್ಲಾಕ್ ಹೆಸರು.
ಹಾಯ್ ಫ್ರೆಂಡ್ಸ್, ಬೆಟ್ಟ ಎಲ್ಲ ಹತ್ಕೊಂಡು ಬಂದ್ವಿ. ನಮಗೆ ದರ್ಶನ ನಾಳೆ, ನಮ್ಮ ಅಣ್ಣವ್ರದ್ದು ಇವತ್ತು ದರ್ಶನ. ಅವರು ದರ್ಶನಕ್ಕೆ ಹೋಗಿದ್ದಾರೆ, ನಾವು ರೂಮಲ್ಲಿ ಇದ್ದೀವಿ. ಮತ್ತೆ ಬೇರೆ ಎಲ್ಲ ಪ್ಲೇಸಸ್ ನೋಡೋಣ ಅಂದ್ಕೊಂಡ್ವಿ, ಬಟ್ ಮಳೆ ಫ್ರೆಂಡ್ಸ್. ಬನ್ನಿ ಯಾವ ಥರ ತಿರುಪತಿಯಲ್ಲಿ ಮಳೆ ಬರ್ತಾ ಇದೆ ಅಂತ ತೋರಿಸ್ತೀನಿ. ದೇವರು ಫ್ರೆಂಡ್ಸ್, ಜೋರು ಮಳೆ ಫ್ರೆಂಡ್ಸ್ ತಿರುಪತಿಯಲ್ಲಿ. ಯಾವಾಗ ಮಳೆ ನಿಲ್ಲುತ್ತೋ ಗೊತ್ತಿಲ್ಲ.
ಬೆಟ್ಟ ಹತ್ಬೇಕಾದ್ರೆ ಬಂದಿರೋ ಸಖತ್ತಾಗಿರೋದು. ಇಲ್ಲಪ್ಪ.
ಮಳೆ ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ನಾವು ಇಲ್ಲಿ ಸ್ವಲ್ಪ ದೇವಸ್ಥಾನಗಳು ನೋಡೋಣ ಬೇರೆ ಅಂದ್ಕೊಂಡ್ವಿ ಈ ಸಲ. ನಾನು ಮಾತಾಡ್ತಾ ಇರೋದು ಕೇಳಿಸಲ್ಲ ಅನ್ಸುತ್ತೆ ಬಹುಶಃ, ಅಷ್ಟು ಜೋರು ಮಳೆ. ಸೌಂಡಲ್ಲೇ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಅದೆಲ್ಲಿಂದ ಆ ಕಡೆಯಿಂದ ಬರೀ ಮೊನ್ನೆ ಬರ್ತಾ ಇತ್ತು. ನಾವು ಈಗ ಬಂದು ವರಾಹಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣವರು ಶ್ರೀನಿವಾಸರ ದರ್ಶನಕ್ಕೆ ಹೋಗಿದ್ದಾರೆ. ನೋಡಿ, ಇದೇ ಕಲ್ಯಾಣಿ. ಈ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇರ್ಬೋದು. ನೈಟ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಬೆಳಗ್ಗೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ಲೈಟಿಂಗ್ಸ್ ಎಲ್ಲ ಆನ್ ಆಗಿರೋದಿಲ್ವಲ್ಲ, ಅದಕ್ಕೋಸ್ಕರ. ನೋಡಿ, ಕಲ್ಯಾಣಿಯಲ್ಲಿ ಸ್ನಾನ ಮಾಡೋರು ಮಾಡ್ಬೋದು, ಮಾಡ್ತಾ ಇದ್ದಾರೆ. ನಾವು ಈಗ ವರಾಹಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಮತ್ತು ಊಟದ ಹಾಲ್ ಹತ್ರ ಹೋದರೆ ನೋಡಿ ಫ್ರೆಂಡ್ಸ್, ಈ ಫೋಟೋ ಕಾಣಿಸುತ್ತೆ. ಇದು ನಾವು ಚಿಕ್ಕವರಿದ್ದಾಗಿಂದ ಇದೆ. ಇಲ್ಲಿ ದೇವರು ಎಲ್ಲೆಲ್ಲಿಂದ ಹೆಂಗೆ ಬಂದರು ಅಂತ ಅಂದ್ಬಿಟ್ಟು ಇದು ಮ್ಯಾಪ್ ಅಂತ ಅಂದ್ಕೊಂಡಿದ್ದೀನಿ ನಾನು. ನಿಮ್ಗೆ ಯಾರಿಗಾದ್ರೂ ಇನ್ನೂ ಕ್ಲಾರಿಟಿಯಾಗಿ ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಚಿಕ್ಕ ಹುಡುಗಿಯಿಂದ ಕೇಳಿರೋದು ಅದೇ. ಈಗ ಊಟದ ಹಾಲ್ಗೂ ಕೂಡ ಕಮ್ಮಿ ಇದ್ದಾರೆ ಫ್ರೆಂಡ್ಸ್. ತಿರುಪತಿಯಲ್ಲಿ ಸ್ವಲ್ಪ ಜನ ಕಮ್ಮಿ ಅಂತಲೇ ಹೇಳ್ಬೋದು. ಇಷ್ಟು ಕಮ್ಮಿ ಜನನ ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು. ಅದಕ್ಕೋಸ್ಕರ ನಾವು ಊಟಕ್ಕೆ ಬಂದ್ವಿ. ಇಷ್ಟು ದಿನದಿಂದ ಊಟಕ್ಕೆ ಬರ್ತಾ ಇರಲಿಲ್ಲ, ಫುಲ್ಲು ಕೀವಿರುತ್ತೆ ಅಂತ ಅಂದ್ಬಿಟ್ಟು. ಈ ಸಲ ಖಾಲಿ ಇತ್ತಲ್ವ, ಅದಕ್ಕೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ನಾವು.
ತಿರುಪತಿಯಲ್ಲಿ ಫಸ್ಟ್ ಟೈಮ್ ಊಟಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಇದೇನೋ ಪಲ್ಯ ಹಾಕವ್ರೆ, ಚಟ್ನಿ ಹಾಕವ್ರೆ, ಇನ್ನೂ ಹಾಕ್ತಾರೆ. ಅನ್ನ ಛತ್ರ. ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್ ನಾವು ಊಟಕ್ಕೆ ಬಂದಿರೋದು ತುಂಬ ವರ್ಷಗಳ ನಂತರ. ತಿಂಗಳು ತಿಂಗಳು ತಿರುಪತಿಗೆ ಬಂದರೂ ನಾವು ಅನ್ನಪ್ರಸಾದಕ್ಕೆ ಬರ್ತಾ ಇರಲಿಲ್ಲ, ಯಾಕಂದರೆ ರಶ್ ಇರುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ಸ್ವಲ್ಪ ಖಾಲಿ ಇದ್ದಾರೆ ಫ್ರೆಂಡ್ಸ್ ತಿರುಪತಿಯಲ್ಲಿ.
ಊಟ ಎಲ್ಲ ಮುಗಿಸ್ಕೊಂಡ್ವಿ ಫ್ರೆಂಡ್ಸ್. ಅನ್ನ ಸಾಂಬಾರು ಮತ್ತು ಅನ್ನ ರಸಮು, ಅನ್ನ ಮಜ್ಜಿಗೆ ಎಲ್ಲನೂ ಹಾಕ್ತಾರೆ ಫ್ರೆಂಡ್ಸ್. ಊಟ ಅಂತೂ ಹೇಳಷ್ಟೇ ಇಲ್ಲ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿತ್ತು. ಈಗ ವಡೆ ಕೂಡ ಹಾಕ್ತಿದ್ದಾರೆ. ವಡೆ ಹಾಕ್ದಾಗಿಂದ ನಾವು ಇದೇ ಫಸ್ಟ್ ಟೈಮ್ ಊಟಕ್ಕೆ ಬಂದಿರೋದು. ವಡೆನೂ ಅಷ್ಟೇ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಅಷ್ಟೇ ತಿರುಪತಿಯಲ್ಲಿ ಅನ್ನಪ್ರಸಾದನ ಮಿಸ್ ಮಾಡಬೇಡಿ.
ನಾವು ಶಿಲಾ ತೋರಣಗೆ ಬಂದಿದ್ದೀವಿ ಫ್ರೆಂಡ್ಸ್.
ಹ್ಞೂ, ಹಂಗೆ ಮಾಡಿ ನಡಿಯಣ.
ನಮ್ಮ ಅಣ್ಣ ನಮ್ಮ ಅತ್ತಿಗೆದು ದರ್ಶನ ಆಯಿತು, ಅವ್ರು ಮುಗಿಸ್ಕೊಂಡು ಬಂದರು. ಅವ್ರನ್ನೂ ಕರ್ಕೊಂಡು ಇವಾಗ ಅವ್ರನ್ನೂ ಕರ್ಕೊಂಡು ಶಿಲಾ ತೋರಣಗೆ ನೋಡೋಕೆ ಬಂದಿದ್ದೀರಿ.
ಲಡ್ಡುನ ತಂದಿದ್ರು ಫ್ರೆಂಡ್.
ಇದು ಫಸ್ಟ್ ಟೈಮ್ ಫ್ರೆಂಡ್ಸ್ ನಾವು ಇಲ್ಲಿ ಬರ್ತಾ ಇರೋದು.
ಲಡ್ಡುನು ತಿಂದ್ರು.
ಬನ್ನಿ, ಹೇಗಿದೆ ಏನು ಅಂತ
ಮೇಲೆ ನಡ್ಕೊಂಡು ಹೋಗ್ಬೇಕಾ?
ಹ್ಞೂ, ಸ್ವಲ್ಪ ಇಕ್ಕಬೇಕು.
ನೋಡ್ತೀವಿ.
ಇಲ್ಲ.
ಸ್ವಲ್ಪನೇ ಬರ್ರಿ ಹತ್ತದು.
ಏನಿರ್ತದಲ್ಲ?
ನೋಡಿದ್ರಲ್ಲ ಫ್ರೆಂಡ್ಸ್ ತಿರುಪತಿ ವ್ಲಾಗು. ಈ ಸಲ ನಾವು ಅಲ್ಲಿ ಒಂದಿನ ಸ್ಟೇ ಮಾಡಿದ್ದಕ್ಕೋಸ್ಕರ ಶಿಲಾತೋರಣ, ಶ್ರೀವಾರಿ ಪಾದ ಮತ್ತು ಚಕ್ರತೀರ್ಥಕ್ಕೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಅಲ್ಲೇ ಫ್ರೆಂಡ್ಸ್ ಹತ್ರ ಒಂದು 3-4 ಕಿಲೋಮೀಟರ್ಸ್ ಒಳಗಡೆನೇ ಇದೆ. ಅದಕ್ಕೂ ಹೋಗ್ತೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮತ್ತು ಇನ್ನೊಂದು ವಿಷಯ ಫ್ರೆಂಡ್ಸ್, ನಮಗೆ ದರ್ಶನ ಯಾವ ಥರ ಮಿರಾಕಲ್ ಅನ್ನೋ ಥರ ದರ್ಶನ ಆಗುತ್ತೆ ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.